ನಾವು ಮಾಡಿದಂಥ ಪಾಯಿಂಟ್ನಲ್ಲಿ ಒಂದು ಫೇಲ್ ಆಗಿಲ್ಲ, ಒಂದು ಫೇಲ್ ಆಗಿಲ್ಲ.
ಒಂದು ಫೇಲ್ ಆಗಿಲ್ಲ.
2-3 ಕಡೆ ಪಾಯಿಂಟ್ ಹಾಕ್ಸಿದ್ರು ನೀರು ಆಗಲಿಲ್ಲ ಸರ್, ಸಕ್ಸಸ್ ಆಗಲಿಲ್ಲ. ಈ ರೀತಿ ಜಿಯೋಲಿಸ್ಟ್ ಅದಾರ ಅಂತ ಹೇಳಿದ್ರಲ್ಲ, ಹಂಗಾಗಿ ನಾವು ಅವ್ರನ್ನ ಫೋನ್ ಹಚ್ಚಿ ಕಾಂಟ್ಯಾಕ್ಟ್ ಮಾಡಿ.
ಸರ್ ಈಗ
ನೋಡಿ ಸರ, ರೈತರು ಇಲ್ಲೇ ಇದ್ದಾರೆ, ಅವ್ರನ್ನೇ ಕೇಳ್ರಿ.
ಓಕೆ
ನಾವು ಯಾವ ತರ ಪಾಯಿಂಟ್ ಮಾಡಿಕೊಟ್ಟಿದ್ದೀವಿ, ಯಾವ ತರ ನೀರ್ ಬಂದಿದೆ. ನಾವು ನೀರ್ ಇದೆ ಅಂತಂದ್ರೆ ಇದೆ ಅಂತಾನೆ ಹೇಳ್ತೀವಿ.
ಮಣ್ಣು ಯಾವ ರೀತಿ ಬರುತ್ತೆ, ಕಲ್ಲು ಎಲ್ಲಿಗೆ ಸಿಗತ್ತೆ, ಎಲ್ಲಿಗೆ ಗ್ಯಾಪ್ ನೀರು ಬರುತ್ತೆ, ಎಲ್ಲಿಂದ ಎಷ್ಟು ಫುಟ್ ವರೆಗೂ ಹಾಕಿಸ್ಬೇಕು ನಾವು, ಅದೆಲ್ಲ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಓಕೆ. ಒಳಗಡೆ ಎಷ್ಟು ಡೆಪ್ತ್ ಹಾಕ್ಸ್ಬೇಕು, ಎಷ್ಟು ಹಾಕ್ಸಿದ್ರೆ ನೀರು
ಡೆಪ್ತ್ ಎಲ್ಲ ಗೊತ್ತಾಗತ್ತೆ ಸರ್.
ಚೆನ್ನಾಗಿದೆ ಸರ್, ಚೆನ್ನಾಗಿ ನೀರ್ ಬಿದ್ದಿದೆ. ಅವ್ರು ಹೇಳಿದ ತರಾನೇ, ಅವ್ರು ಚೆಕ್ ಮಾಡಿದ ತರಾನೇ, ಅವ್ರು ಎಷ್ಟಕ್ ನೀರ್ ಹೇಳಿದ್ರ ಅಷ್ಟಕ್ಕ ನೀರ್ ಬಿದ್ದಿದೆ ಸರ್.
ನೋಡ್ಕೊಡ್ರಿ, ಈಗ ಇಲ್ಲಿ ಬಂದೆ ನಾನು, ಕ್ರ್ಯಾಕ್ ಹತ್ರ ಬಂದೆ, ಮಿಷಿನ್ ರೊಟೇಟ್ ಆಗ್ತಾ ಇದೆ, ತಾನೇ ಆಗ್ತಾ ಇದೆ.
ಓಕೆ. ಓ, ಇಲ್ಲಿ ಬಂದ್ರೆ
ನಾನೇನು ಮಾಡ್ತಿಲ್ಲ, ನನ್ನ ಕೈ ಯಾವ ತರ ಶೇಕ್ ಆಗ್ತಾ ಇಲ್ಲ ಸರ್.
ಓಕೆ ಓಕೆ.
ನೋಡ್ಕೊಡ್ರಿ. ಮತ್ತೆ ಕ್ರ್ಯಾಕ್ ಕನ್ಫರ್ಮ್ ಆಗಕ್ಕೆ ಬೀಪ್ ಸೌಂಡ್ ಬರುತ್ತೆ.
ಹಾ ಹಾ,
ಆಮೇಲೆ ಇವರು ಮಂಜುನಾಥರ್ನ ಕರೆಸಿ ಮಷೀನಿಂದ ಪಾಯಿಂಟ್ ಮಾಡಿಸಿವಿ ಸರ್.
ಚೆನ್ನಾಗಿ ಅನ್ಸಿದೆ.
ಹಾಂ, ಚೆನ್ನಾಗೈತೆ ಸರ್.
ನೀರ್ ಎಷ್ಟು ಇಂಚ್ ಇದೆ ಸರ್ ಇದು?
ಸರ್ 2.5 ಇಂಚು ಫುಲ್ ಐತೆ ಸರ್.
2.5 ಇಂಚು ಫುಲ್ ಇದೆ.
ಹಾಂ ಸರ್, 2 ಎಕರೆ ಮೆಣಸು ಹಾಕಿದ್ವಿ ಸರ್.
ಮೆಣಸಿನ್ಕಾಯಿ ಹಾಕಿದ್ರೆ?
ಹಾಂ ಸರ್, ಒಂದು 2 ಎಕರೆ ಮೆಕ್ಕೆಜೋಳ ಹಾಕಿದ್ವಿ.
ಓಕೆ.
ಹಾಂ ಸರ್, ಇದೇ ನೀರಿಂದ ಮಾಡ್ತಾ ಇದ್ವಿ ಸರ್.
ಬಾಂಧವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಮಷಿನ್ ಮುಖಾಂತರ ನೀವು ಯಾವ ತರ ಕರ್ನಾಟಕದಲ್ಲಿ ತೋರಿಸ್ತಾ ಇದ್ರಿ? ಸ್ಪೆಷಲ್ ಆಗಿ ಕೊಪ್ಪಳ ಅಂತಂದ್ರೆ ಈ ಕಡೆ ಭಾಗದಲ್ಲೆಲ್ಲ ಜಾಸ್ತಿ ನೀರಿಂದು ತುಂಬಾ ಪ್ರಾಬ್ಲಮ್ ಇದೆ.
ಭಾಳ ಅಭಾವ ಇದೆ ಸರ್.
ಸೊ ಹಂಗಾಗಿ ಯಾವ ತರ ಸರ್, ಎಷ್ಟು ವರ್ಷದಿಂದ ತೋರಿಸ್ತಾ ಇದ್ರಿ?
ಈಗ ನಾವು ಒಂದು 2.5 ವರ್ಷ 3 ವರ್ಷ ಆಯ್ತು ಸರ್ ಇದನ್ನ ತಂದು.
ಓಕೆ
ನಾವು ಸ್ವಲ್ಪ ದಿವಸ ಅದನ್ನ ನಾವೇ ಹ್ಯಾಂಡ್ಲಿಂಗ್ ಮಾಡಿ ಅದನ್ನ ಟ್ರೈನಿಂಗ್ ತಗೊಂಡು ಆ ನಂತರ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಅದನ್ನ ನೀರು ಏನಿದೆ ಇದೆ ಅಂದರೆ ಇದೆ ಅಂತಾನೆ ಹೇಳ್ಕೊಟ್ಟಿದ್ದೇವೆ. ಹಾಂ, ಮಷಿನ್ ಮೂಲಕನೇ.
ನೀರು ಈ ಮಷಿನ್ ಮೂಲಕನೇ? ಓಕೆ
ಇಲ್ಲ ಅಂತಂದರೆ ಇಲ್ಲ ಅಂತಾನೆ ಹೇಳಿದ್ದೇವೆ.
ಓಕೆ.
ಈಗ ಒಂದು ಸಾವಿರಾರು ಪಾಯಿಂಟ್ ಮಾಡಿದ್ದೇವೆ. ನಾವು ಮಾಡಿದಂಥ ಪಾಯಿಂಟ್ನಲ್ಲಿ ಒಂದು ಫೇಲ್ ಆಗಿಲ್ಲ, ಒಂದು ಫೇಲ್ ಆಗಿಲ್ಲ.
ಒಂದು ಫೇಲ್ ಆಗಿಲ್ಲ. Okay
ನಾವು ನೋಡಿ ಸರ, ಈಗ ಅವರು ಜಮೀನಲ್ಲಿ ನೀರಿದೆ ಅಂತಂದರೆ ಇದೆ ಅಂತಾನೆ ತೋರಿಸುತ್ತೆ ಮಷಿನ್.
okay
ಹಾಂ, ನಾವು ಅದಷ್ಟು ಕಷ್ಟಪಟ್ಟು ಅವ್ರದ್ದು ಎಲ್ಲ ಒಂದು ಎಕರೆ ಇರಲಿ, ಅದು 2 ಎಕರೆ ಇರಲಿ, ಅದು 10 ಎಕರೆ ಇರಲಿ, ಅವ್ರದ್ದು ಎಲ್ಲ ಭೂಮಿ ಏನಿದೆ ಎಲ್ಲ ಅಡ್ಡಾಡ್ಕೊಂಡು ನೋಡಿ ಆ ನಂತರ ನಾವು ಒಂದು ಪಾಯಿಂಟ್ ಮಾಡಿಕೊಡ್ತೀವಿ
okay okay
ಇದು ಮ್ಯಾಕ್ಸ್ ಲೋರಾ 750 ಅಂತ ಸರ್. ಇದು ಇದೇನಂದ್ರ ನಾವು ಏನ್ ಮಾಡ್ತೀವಿ, 1 ಎಕರೆ ಇರ್ಲಿ 2 ಎಕರೆ ಇರ್ಲಿ, ಅದನ್ನೆಲ್ಲ ಪೂರ್ತಿಯಾಗಿ ಸರ್ವೆ ಮಾಡಿದಾಗ ಈ ಮಷೀನ್ ನಮಗ್ ಗೊತ್ತಾಗೋದೇನಂದ್ರೆ ಆ ಕ್ರ್ಯಾಕ್ ಇದೆಯೋ ಇಲ್ವೋ, ಅಲ್ಲೇನಾದ್ರೂ ಕ್ರ್ಯಾಕ್ ಇತ್ತಂದಾಗ ಮಾತ್ರ ನೀರಿನ ಚಾನ್ಸ್ ಇರತ್ತೆ ಸರ್.
okay okay. ಹ್ಮ್ ಓಕೆ. ಹಾ ಓಕೆ.
ಈ ಮಷೀನಿಂದ ನಾವು ಕ್ರ್ಯಾಕ್ ಕಂಡಿಡಿದು ಆಮೇಲೆ ನೆಕ್ಸ್ಟ್ ನಾವು ಈ ಮಷೀನ್ ಹೋಗ್ತೀವಿ.
ಹಾ
ಇದಕ್ಕೆ.
ಇದ್ರ ಹೆಸರು ಮ್ಯಾಕ್ಸ್ 500 ಅಂತ.
ಓಕೆ okay.
ಇದೇನ್ ಮಾಡತ್ತೆ ಅಂದ್ರೆ ಒಂದು Graph ಕೊಡತ್ತೆ ಸರ್, ನಿಮ್ಗೆ
ಗ್ರಾಫ್.
ಹಾಂ,
ಗ್ರಾಫ್ ಕೊಡತ್ತೆ.
Okay okay
ಇಲ್ಲಿ ಗ್ರಾಫ್ ಬಂದ್ಮೇಲೆ ನಾವೇನ್ ಮಾಡ್ತೀವಿ, ಅದು ಯಾವ ತರ ಅಂದ್ರೆ ಇವಾಗ ಈ ಲೊಕೇಟ್ ಆಗಿರೋ ಮಷೀನ್ ಇಂದ ಇಲ್ಲಿಂದ ಸ್ಕ್ಯಾನ್ ಮಾಡಿದಾಗ ನಾವೇನ್ ಮಾಡ್ತೀವಿ, 20 ಮೀಟರ್ಗೆ ಒಂದ್ಸಾರಿ, ಇದು ಬೈ 1 ಮೀಟರ್ 1 ಮೀಟರ್ಗೆ ಒಂದ್ಸಾರಿ ಭೂಮಿನ ಸ್ಕ್ಯಾನ್ ಮಾಡ್ತೀವಿ.
okay. ಹ್ಮ್ ಓಕೆ ಓಕೆ. ಒಳಗಡೆ ಆಳ ಸ್ಕ್ಯಾನ್ ಮಾಡ್ತೀವಿ.
ಅಲ್ಲಿಂದ ಆಳ ಮಾಡ್ತೀವಿ ಸರ್.
ಆಳ ಸ್ಕ್ಯಾನ್.
ಓಕೆ
ಆಳ ಸ್ಕ್ಯಾನ್ ಮಾಡಿ ಆ ಗ್ರಾಫ್ ಬಂದ್ಮೇಲೆ ನಿಮ್ದು ನೀರಿನ ತೇವಾಂಶ ಯಾವ ತರ ಇದೆ, ಮತ್ತೆ ಅಲ್ಲಿ ಎಷ್ಟು ಗ್ಯಾಪ್ ಇದಾವೆ, ಅದೇ ರೀತಿ ಎಷ್ಟು ಗ್ರಾಫ್ ಸಿಗತ್ತೆ ಅದನ್ನ ನೋಡ್ಕೊಂಡು ಈ ಮಷೀನಿಂದ ಮಾಡ್ತೀವಿ ಸರ್.
ಓಕೆ. ಹ್ಮ್
ಸರ್ ನೋಡಿ, ಇವಾಗ ಇಲ್ಲಿ ಒಂದು ಕ್ರ್ಯಾಕ್ ಇದೆ.
ಓಕೆ ಓಕೆ, ಇದು ಕ್ರ್ಯಾಕ್ ಅಂತ ಅನ್ಕೊಂತೀರಾ?
ಈ ಕ್ರ್ಯಾಕ್, ಹೌದು ಸರ್, ಇದು ಕ್ರ್ಯಾಕ್. ಇವಾಗ ನಾನು ಐಡೆಂಟಿಫೈ ಮಾಡಿದ್ದೀನಿ, ಆಗ್ತಾ ಇದೆ, ಇಲ್ಲಿ ಆಗ್ತಾ ಇದೆ ನೋಡಿ ಸರ್.
ರೊಟೇಟ್ ಆಗ್ತಾ ಇದೆ. ಓಕೆ
ಅದನ್ನ ನಾನು ಬೇರೆ ಕಡೆ ಹಿಡಿದೆ, ಆಗ್ತಿಲ್ಲ.
ಓಕೆ, ಆಗಲ್ಲ ಸರ್. ಈಗ ಬಾಳ ಜನ ಅಂತಿರ್ತಾರೆ ಸರ್, ಹ್ಯಾಂಡಲ್ ಇಲ್ಲಿ ಹಿಡ್ಕೊಂಡು ಅಲಗಾಡಿಸ್ತಾರ ಅಂತ ಅಂತಿರ್ತಾರೆ.
ನಾನು ಇಲ್ಲ ಸರ್, ನನ್ನ ಹ್ಯಾಂಡ್ಲ್ ನೋಡಿ ಸರ್, ಇರೋದು ಇಲ್ಲಿ ಮಷೀನು, ನಾನು ಹಿಡಿದಿರೋದು ಇಲ್ಲಿ ನೋಡ್ಕೊಡ್ರಿ.
ಓಕೆ ಓಕೆ ಓಕೆ, ಓ ಇಲ್ಲಿ ಬಂದ್ರೆ
ಈಗ ಇಲ್ಲಿ ಬಂದೆ ನಾನು, ಕ್ರ್ಯಾಕ್ ಹತ್ರ ಬಂದೆ, ಮಿಷಿನ್ ರೊಟೇಟ್ ಆಗ್ತಾ ಇದೆ, ತಾನೇ ಆಗ್ತಾ ಇದೆ. ನಾನೇನು ಮಾಡ್ತಿಲ್ಲ, ನನ್ನ ಕೈ ಯಾವ ತರ ಶೇಕ್ ಆಗ್ತಾ ಇಲ್ಲ ಸರ್.
ಓಕೆ ಓಕೆ,
ನೋಡ್ಕೊಡ್ರಿ. ಮತ್ತೆ ಕ್ರ್ಯಾಕ್ ಕನ್ಫರ್ಮ್ ಆಗೋಕ್ಕೆ ಬೀಪ್ ಸೌಂಡ್ ಬರತ್ತೆ,
ಹಾ, ಕ್ರ್ಯಾಕ್ ಕನ್ಫರ್ಮ್ ಅಂದ್ರೆ ಬೀಪ್ ಸೌಂಡ್ ಬರುತ್ತೆ.
ಬರತ್ತೆ ಸರ್, ಬರತ್ತೆ.
ಓಹೋ, ಈ ತರ ಹಿಂಗ್ ಕ್ರ್ಯಾಕ್ ಹೋಗಿದೆ ಅಂತ ಹೇಳಿ.
ಹೌದು ಸರ್, ಹೌದು.
ಓ, ಅವಾಗ ನೀವು ಪಾಯಿಂಟ್ ತರ ಅಂತ ಒಂದ್ ಫಸ್ಟ್ ಇದು ಮಾಡ್ಕೊಂತೀರಾ.
ಪಾಯಿಂಟ್ ತರ ಒಂದು ನಾನು ಕನ್ಫರ್ಮ್ ಮಾಡ್ಕೊಂತೀನಿ ಸರ್, ಇಲ್ಲೊಂದು ಕ್ರ್ಯಾಕ್ ಇದೆ, ನೀರ್ ಬೀಳೋ ಚಾನ್ಸ್ ಇದೆ ಅಂತ ನಾನು ಮಾಡ್ಕೊಂಡೆ.
ಓಕೆ, ಇಲ್ಲಿ ಇದ್ರ ಚಾನ್ಸ್ ಇದೆ ಅಂತ ಹೇಳಿ ಐಡೆಂಟಿಫೈ ಮಾಡ್ತೀರಿ.
ಈ ಮಷೀನ್ ಇಂದ ನಾನು ಇಲ್ಲಿ ಒಂದು ಕ್ರ್ಯಾಕ್ ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡೆ. ನಾನು ಈಗ ಇವಾಗ ಪಾಯಿಂಟ್ ಅಲ್ಲಿದೆ, ನಾನು ಈ ದಿಕ್ಕಿಗೆ ನಿಂತ್ಕೊಂಡು
ಓಕೆ ಓಕೆ
ಸರ್ ನೋಡಿ ಸರ್, ಮಿಷನ್ ಆ ಕಡೆನೆ ಕ್ರ್ಯಾಕ್ ಕಡೆನೆ ತೋರಿಸ್ತಾ ಇದೆ,
ಓಕೆ, ಈ ಕಡೆ ತೋರಿಸ್ತಾ ಇದೆ ಅಂದ್ರೆ ಈ ಕ್ರ್ಯಾಕ್ ನೀವೇನ್ ತೋರಿಸಲ್ಲ, ಈ ಕಡೆನೇ ಇದೆ, ಈ ಕಡೆನೇ ಇದೆ, ಈ ಕಡೆನೇ ಹುಡುಕಿ ಅಂತ ತೋರಿಸ್ತಾ ಇದೆ ನೀರಲ್ವಾ?
ಈ ಕಡೆನೇ ಇದೆ, ಈ ಕಡೆನೇ ಇದೆ ಸರ್. ಹೌದು ಸರ್, ಹೌದು ಸರ್.
ಓಕೆ ಓಕೆ,
ಸರ್ ಇದು ಮ್ಯಾಕ್ಸ್ ಲೋರಾ 750 ಅಂತ ಇವಾಗ ಮಾರ್ಕೆಟ್ ಅಲ್ಲಿ ಪ್ರತಿ ಸಕ್ಸಸ್ ಪಾಯಿಂಟ್ಸ್ ಕೊಡೋದು ಇದೇ ಮಷಿನ್ ಮಾತ್ರ ಜಾಸ್ತಿ ಇದೆ ಸರ್ ಇದು.
ಓಕೆ, ಹಾ, ಓಕೆ, ಸಕ್ಸಸ್ ರೇಷಿಯೋ ಇರೋದ್ರಲ್ಲಿ ಈ ಮಷಿನ್ಗೆ.
ಸರ್ ನೋಡ್ರಿ, ಮತ್ತೆ ಇಲ್ಲಿಂದ ಬಂದಾಗ ನಮ್ಗೆ ಅದೇ ರೀತಿ ಸಿಗತ್ತೆ ಸರ್ ಇಲ್ಲಿ.
ಓಕೆ, ಓಹೋ ಹೋ ಹೋ,
ಓಕೆ ಸರ್, ಇಲ್ಲಿ ಒಂದು ಕನ್ಫರ್ಮ್ ಆಯ್ತು, ಆಯ್ತಲ್ಲ ಸರ್, ಇನ್ನೂ ರೊಟೇಟ್ ಆಗ್ತಾ ಇದೆ ಸರ್.
ಕನ್ಫರ್ಮ್ ಆಯ್ತು. ಮತ್ತೆ ರೊಟೇಟ್ ಆಗ್ತಾ ಇದೆ ಅಲ್ವಾ? ಸೂಪರ್.
ನೀವು ನೋಡ್ಕೋಬಹುದು, ಇಲ್ಲೆಲ್ಲಿ ಮಷಿನ್ ರೊಟೇಟ್ ಆಗ್ತಾ ಇಲ್ಲ.
ಹೌದು.
ಮತ್ತೆ ನಾನು ಕ್ರ್ಯಾಕ್ ಹತ್ರ ಬಂದಾಗ ಮಷಿನ್ ಆಟೋಮೆಟಿಕ್ ರೊಟೇಟ್ ಆಗ್ತಾ ಇದೆ, ಕ್ರ್ಯಾಕ್ ಇದೆ ಅಂತ ಕನ್ಫರ್ಮ್ ಆಯ್ತು ಸರ್.
ಓಕೆ, ಓಹೋ, ಅಲ್ಲಿ ಕ್ರ್ಯಾಕ್ ನೀವು ಕಾಲಿಟ್ಟಲ್ಲಿ.
ನಮ್ಮ ಹತ್ರ ಪ್ರೊಫೈಲರ್ ಅಂತ ಒಂದು ಇನ್ನೊಂದು ಆಪ್ಷನ್ ಇದೆ, ಅದರಿಂದ ನಾವು ಎಷ್ಟು ಗ್ರಾಪ್ ಯಾವ ತರ ಬರುತ್ತೆ ಅಂತ ನೋಡೋಣ ಇವಾಗ.
ಓ, ಈ ತರ ಎಲ್ಲ. ಹಾ, ತೋರಿಸಿ ಸರ್ ಈಗ.
ಓಕೆ ಸರ್.
ಸರ್ ಈಗ ನೆಕ್ಸ್ಟ್ ಯಾವ ತರ ಸರ್ ಇದರಲ್ಲಿ?
ಸರ್ ಇದು ಮ್ಯಾಕ್ಸ್ 500 ಅಂತ ಸರ್.
ಓಕೆ, ಇದು ಗ್ರಾಫ್ ತರ.
ನೋಡ್ರಿ, ಇದು ಗ್ರಾಫ್ ತರ.
ಓಕೆ
ಇವಾಗ ನಾವು ಅಲ್ಲಿ ಒಂದು ಕ್ರ್ಯಾಕ್ ಐಡೆಂಟಿಫೈ ಮಾಡಿದ್ವಲ್ಲ ಸರ್, ಇವಾಗ ಅದ್ರೊಳಗ ಯಾವ್ದಾದ್ರು ಡೆಪ್ತ್ ಜಾಸ್ತಿ ಇದೆ, ಯಾವ್ದು ಗ್ಯಾಪ್ ಜಾಸ್ತಿ ಇದೆ ಅಂತ ಒಂದು ಇದ್ರೊಳಗ ಗ್ರಾಫ್ ಬರುತ್ತೆ ಸರ್.
ಓಕೆ, ಹಾ, ಓಕೆ
ಅದನ್ನ ಇವಾಗ ನಾವು ಮಷೀನ್ ಇಂದ ಮಾಡ್ತೀವಿ ಇವಾಗ.
ಓಕೆ, ಆಳ ಸರ್.
ಹೌದು ಸರ್, ಆಳ ಎಷ್ಟು ಹೋಗುತ್ತೆ, ಯಾವ ತರ ಗ್ಯಾಪ್ ಇದೆ, ಮತ್ತೆ ನೀರಿಂದು ನಿಮ್ಗೆ ಒಂದು ಗ್ರಾಫ್ ಬರುತ್ತೆ ಇಲ್ಲಿ, ಅದನ್ನ ತೋರಿಸ್ಕೊಡೋಣ ಸರ್.
ಓಕೆ, ಹ್ಮ್, ಓಕೆ okay ಓಕೆ
ಇವಾಗ ಅಲ್ಲಿ ಸ್ಟಾರ್ಟ್ ಆಯ್ತು ಸರ್. ಓಕೆ, ಇವಾಗ ನಾನು ಡೆಪ್ತ್ ಹಾಕೊಂಡು ಮಾಡ್ತಾ ಇದ್ದೀನಿ ಸರ್.
ಓಕೆ, ಡೆಪ್ತ್ ಹಾಕೋಬೇಕು ನೀವು ಅಲ್ಲಿ ಸೆಟ್ಟಿಂಗ್ ಅಲ್ಲಿ.
ಹೌದು ಸರ್, ಹೌದು, ಯಾಕಂದ್ರೆ ಒಂದೊಂದು ಕಡೆ ಲ್ಯಾಂಡ್ ಅಲ್ಲಿ ಜಾಸ್ತಿ ಇರುತ್ತೆ ಸರ್. ಇವಾಗ ನಾವು 20 ಮೀಟರ್ಗೆ ಒಂದು ಟೇಪ್ ಹಾಕಿದೀವಿ.
ಓಕೆ, ಇಲ್ಲಿಂದ.
ಹೌದು ಸರ್, ಆ ಕ್ರ್ಯಾಕ್ ಐಡೆಂಟಿಫೈ ಮಾಡಿದ್ವಲ್ಲ, ಅಲ್ಲಿಂದ 20 ಮೀಟರ್ಗೆ ಟೇಪ್ ಹಾಕಿದೀವಿ.
ಓಕೆ ಓಕೆ
ಪ್ರತಿಯೊಂದು ಮೀಟರ್ಗೆ ನಾವು ಇವಾಗ ಸ್ಕ್ಯಾನ್ ಮಾಡ್ತೀವಿ, ಯಾವ ತರ ಬರುತ್ತೆ ಗ್ರಾಫ್ ನೋಡೋಣ.
ಓಕೆ,
ಇವಾಗ ನಮ್ದು ಪ್ರೊಫೈಲ್ದು ಸ್ಟಾರ್ಟ್ ಆಯ್ತು ಸರ್.
ಹ್ಮ್, ವರ್ಕ್ ಆಯ್ತು, ಸ್ಟಾರ್ಟ್ ಆಯ್ತು, ಒಳಗಡೆ ಸ್ಕ್ಯಾನ್ ಆಗ್ತಾ ಇದೆ.
ಸರ್ ಆಗ್ತಾ ಇದೆ, ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಸ್ವಲ್ಪ ಬಿಸಿಲಲ್ಲಿ ಸರ್.
ಓಕೆ ಓಕೆ,
ಇವಾಗ ನೋಡಿ, ಈ ಪಾಯಿಂಟ್ ನಮ್ಗೆ ಇಲ್ಲಿ ಗ್ರಾಫ್ ಬಂತು.
ಯಾವ ಪಾಯಿಂಟ್ ಸರ್ ಅದು?
ಇವಾಗ 1 ನಂಬರ್ದು ಮತ್ತೆ ಅಲ್ಲಿ 6 ನಂಬರ್ದು ಪಾಯಿಂಟ್ ಬಂತು ಸರ್.
ಓಕೆ ಓಕೆ
ಆ ಕಡೆ 1 ಮೀಟರ್ದು ಸರ್. ಇವಾಗ ನೋಡಿ, ಈ ಪಾಯಿಂಟ್ಗೆ ನೋಡೋಣ ನಾವು ಸರ್.
ಓಕೆ, ಮತ್ತೆ ಮುಂದೆ ಹಾಕೋಬೇಕು ಸರ್ ಅಂದ್ರೆ.
ಮುಂದೆ ಹಾಕ್ರಿ ನೀವು, ಮುಂದೆ ಹಾಕೋಣ ಸರ್. ಇಲ್ಲಿ 1 ಮೀಟರ್ ಮುಂದೆ ಬಂತು, ಅಲ್ಲಿಂದ 1 ಮೀಟರ್ ಮುಂದೆ ಹೋಗುತ್ತೆ.
ಓಕೆ, ಈ ಕಡೆ ಮುಂದೆ ಹೋಗುತ್ತೆ.
ಹೌದು ಸರ್, ಅದು ಹೋಗ್ಬೇಕು.
ಓಕೆ
ಓಕೆ ಸರ್, ಅವಾಗ ಗ್ರಾಫ್ ನೀಟಾಗಿ ಬರೋದು.
ಓಕೆ ಓಕೆ, ಎಲ್ಲನೂ ತಿಳಿಯುತ್ತೆ.
ಯಾವ ತರ ಕ್ರ್ಯಾಕ್ ಲೇಯರ್ ಇದೆ ಗೊತ್ತಾಗ್ಬಿಡುತ್ತೆ ಸರ್ ನಮ್ಗೆ. ಹೌದು ಸರ್, ಹೇಳಿ ಒಂದು ಗ್ರಾಫ್ ಬರುತ್ತೆ ಪೂರ್ತಿಯಾಗಿ, ಅದನ್ನ ನೋಡ್ಕೊಂಡು ನಾವು ಯಾವ ತರ ಇರುತ್ತೆ ಅಂತ ಹೇಳ್ತೀವಿ.
ಓಕೆ, ಅದ್ರ ಪ್ರಕಾರ ಹೇಳ್ತೀರ ಅವ್ರಿಗೆ.
ಹೌದು ಸರ್, ಹೌದು
ಸರ್ ಈಗ ಫೈನಲ್ ಮೆಥಡ್ ಯಾವ ಥರ ನಿಮ್ದು?
ಸರ್. ಇದು ನಮ್ದು ಫೈನಲ್ ಆಗಿ IP mission ಅಂತ
ಓಕೆ ಓಕೆ, 1 2, ಆ ಕಡೆ 3, ಈ ಕಡೆ 4 ಲಾಸ್ಟ್ಗೆ.
ಇದು 4 ಚಾನಲ್ ಹಾಕಿದೀವಿ.
ಇದು IP machine. So ಇಲ್ಲೆಲ್ಲ ಇಟ್ಟೆಲ್ಲ ಈ ತರ ಇದು ಮಾಡ್ತೀರಾ, ಓಕೆನಾ?
ಹೌದು, IP mission sir. ಹೌದು ಸರ್, ಹೌದು sir.
ಓಕೆ, ಇದ್ರಲ್ಲಿ ಯಾವ ತರ ಸರ್ IP machine ಅಲ್ಲಿ?
ಇವಾಗ ಏನಂದ್ರೆ ನಾವು ಇವಾಗ ನೋಡಿದ್ವಿ ಯಾವ ತರ ನಾವು ಪ್ರೊಫೈಲರ್ ಮಾಡಿದೀವಿ ಅಂತ.
Okay okay
ಅಲ್ಲಿ ಏನಾಗಿರುತ್ತೆ, ಲೊಕೇಟ್ ಆಗಿರೋ ಒಂದ್ ಕಡೆಯಲ್ಲಿ ಸ್ವಲ್ಪ ಕಡಿಮೆ ಗ್ಯಾಪ್ ಸಿಕ್ಕು, ಮುಂದೆ ಏನಾದ್ರೂ ಜಾಸ್ತಿ ನೀರು ಸಿಗೋ ಚಾನ್ಸ್ ಇದ್ದಾಗ ಅಲ್ಲಿ ಪಾಯಿಂಟ್ಗೆ ನಾವು IP machine ಅಂತ ಹಾಕ್ತೀವಿ.
okay okay ಓಕೆ, ಇದು ಯಾವ ತರ ಒಳಗಡೆ ಇದು ಮಾಡುತ್ತೆ ಸರ್?
ಈ ಸರ್ ಇದನ್ನ ರೇಡಿಯೇಷನ್ ಅಲ್ಲಿ ಸುಮಾರು 1500 ಫೂಟ್ವರೆಗೂ ಸ್ಕ್ಯಾನ್ ಮಾಡಿ ಒಂದು ಟೇಬಲ್ ಬರುತ್ತೆ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಯಾವ್ದೇ ರೀತಿ ಮಣ್ಣು ಯಾವ ರೀತಿ ಬರುತ್ತೆ, ಕಲ್ಲು ಎಲ್ಲಿಗೆ ಸಿಗತ್ತೆ, ಎಲ್ಲಿಗೆ ಗ್ಯಾಪ್ ನೀರು ಬರುತ್ತೆ, ಎಲ್ಲಿಂದ ಎಷ್ಟು ಫೂಟ್ ವರೆಗೂ ಹಾಕಿಸ್ಬೇಕು ನಾವು, ಅದೆಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಓಕೆ, ಒಳಗಡೆ ಎಷ್ಟು ಡೆಪ್ತ್ ಹಾಕ್ಸ್ಬೇಕು, ಎಷ್ಟು ಹಾಕ್ಸಿದ್ರೆ ನೀರ್ ಬರುತ್ತೆ ರೈತರಿಗೆ, ಓಕೆ, ಎಲ್ಲ ತಿಳಿಸ್ಕೊಡುತ್ತೆ.
ಡೆಪ್ತ್ ಎಲ್ಲ ಗೊತ್ತಾಗುತ್ತೆ ಸರ್. ಹೌದು ಹೌದು ಸರ್. ಯಾವ ಪಾಯಿಂಟ್ಗೆ ನೀರು ಬೀಳತ್ತ, ಯಾವ ಡೆಪ್ತಿಗೆ ಹೋದಾಗ ನಮಗೆ ನೀರು ಬೀಳೋ ಚಾನ್ಸ್ ಇದೆ, ಅದನ್ನೆಲ್ಲ ಈ ಮಷಿನ್ ಎಲ್ಲ ಮಾಡ್ತೀವಿ ನಾವು ಸರ್.
ಓಕೆ ಓಕೆ ಓಕೆ, ತೋರಿಸಿ
ಇವಾಗ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನಾನು ಸರ್, ರೆಕಾರ್ಡ್ ಕೊಡ್ತಾ ಇದ್ದೀನಿ ಸರ್.
ಕೊಡಿ ಸರ್.
ನೋಡಿ, ಇವಾಗ ಸ್ಕ್ಯಾನ್ ಸ್ಟಾರ್ಟ್ ಆಯ್ತು ನಮ್ದು.
Okay okay
ಬೀಪ್ ಸೌಂಡ್ ಇಂದ ಅದು ಸ್ಕ್ಯಾನ್, ಈ ಬೀಪ್ ಸೌಂಡ್ ನಿಲ್ಲೋವರೆಗೂ ಭೂಮಿ ಸ್ಕ್ಯಾನ್ ಆಗ್ತಾನೇ ಇರುತ್ತೆ, ಸ್ಕ್ಯಾನ್ ಆಗ್ತಾನೇ ಇರುತ್ತೆ ಸರ್.
okay ಓಕೆ, ಒಳಗಡೆ ಸ್ಕ್ಯಾನ್ ಆಗ್ತಾನೆ ಇರುತ್ತೆ ಬೀಪ್ ಸೌಂಡ್.
ಹೌದು, ಆವಾಗ ಅಲ್ಲಿಗೆ ಕಂಪ್ಲೀಟ್ ಆಯ್ತು ಸರ್.
ಯಾವಾಗ ಸ್ಟಾಪ್ ಆಗುತ್ತೆ ಕಂಪ್ಲೀಟ್ ಆಯ್ತು. ಸ್ಟಾಪ್ ಆಯ್ತು ಈಗ.
ಇವಾಗ ಸ್ಟಾಪ್ ಆಯ್ತು ಡೀಪ್ ಸೌಂಡು ಸರ್.
ಓಕೆ
ನೋಡಿ, ಇಲ್ಲಿ ನಮಗೆ ಟೇಬಲ್ ಕಾಣಿಸ್ತಾ ಇದೆ.
ಓಕೆ, ಓಹೋ, ಈ ತರ.
ಹೌದು ಸರ್, ಈ ತರ ಇಲ್ಲಿ ಯಾವ ತರ ಬರುತ್ತೆ ಸ್ಯಾಲಿನಿಟಿ, ಪರ್ಮನೆಂಟಿ ಬಂದು ನಮಗೆ ಎಲ್ಲಿ ಗ್ರಾಫ್ ಸಿಗುತ್ತೆ ಸರ್.
ಓಕೆ ಓಕೆ ಓಕೆ,
ಇಲ್ಲಿದೆ ನೋಡಿ ಸರ್, ಎಲ್ಲ ಈ ತರ ಗ್ರಾಫ್ಸ್ ಬರುತ್ತೆ.
ಓಹೋ ಹೋ, ಈ ತರ.
ಇದೆಲ್ಲ ಟೇಬಲ್ ಸರ್.
ಓಕೆ ಓಕೆ, ಸೊ ಇದ್ರ ಮೇಲೆ ನೀರ್ ಹೆಂಗ್ ಹೆಂಗಿದೆ ಏನ್,
ಇದ್ರ ಮೇಲೆ ಪಾಯಿಂಟ್ ಅನಲೈಸ್ ಆಗೋದು. ಹೌದು ಸರ್, ಹೆಂಗಿದೆ, ಎಷ್ಟು ಡೀಪ್ ಬರುತ್ತೆ, ಎಷ್ಟು ಡೆಪ್ತ್ ಬರುತ್ತೆ, ಎಷ್ಟು ಇಂಚ್ ಪರ್ಸೆಂಟೇಜ್ ಎಷ್ಟಿದೆ ಎಲ್ಲ ಗೊತ್ತಾಗುತ್ತೆ ಸರ್ ಇಲ್ಲಿ.
ಓಕೆ, ಎಲ್ಲ ಪರ್ಸೆಂಟೇಜ್ ಎಲ್ಲ ತೋರಿಸುತ್ತೆ.
ಹೌದು ಸರ್, ಹೌದು, ಮಾಡಿಸ್ಬೋದು ಸರ್.
ಸೊ ಆರಾಮಾಗಿ ರೈತರು borewellpoint ಹಾಕ್ಸ್ಬೋದಲ್ವಾ?
ಹೌದು ಸರ್, ಹೌದು.
ಓಕೆ, ಹಾಗಾಗಿ ರೈತ ಬಾಂಧವ್ರು ಏನಂತ ಹೇಳ್ತಾರೆ ಸರ್?
ನಾವು ಸರ್ ಇವಾಗ ಏನು ಈ ಮಷಿನ್ ತಗೊಂಡಿಂದೆ ಅವ್ರಿಗೆ ಹೋಗಿ ಅವನು ಹೊಲದಲ್ಲಿ ಎಷ್ಟು ಕ್ಷೇತ್ರ ಇದೆ ಅದನ್ನೆಲ್ಲ ಅಡ್ಡಾಡಿ ಸರ್ವೆ ಮಾಡಿಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕಾಟ ಇದೆ ಅಂದ್ರೆ ಇದೆ ಅಂತಾನೆ ಹೇಳ್ತೀವಿ, ಇಲ್ಲ ಅಂತಂದ್ರೆ ಇಲ್ಲ ಅಂತಾನೆ ಹೇಳ್ತೀವಿ, ಇಲ್ಲ ಅಂತಾನೆ ಹೇಳ್ತೀವಿ.
ಓಕೆ, ಹೌದು, ನೀರ್ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ ರೈತರಿಗೆ. ಓಕೆ,
ಇಲ್ಲ ಅಂತಂದ್ರೆ ಪಾಪ ಅವ್ರಿಗೆ ಒಂದು ಲುಕ್ಸಾನ್ ಮಾಡ್ಕಟ್ ನಮಗೆ ಲಾಭ ಬರುವಂಥದ್ದು ಏನಿರಲ್ಲ.
ಹೌದು
ಈ ರೈತರಿಗೆ ಏನ್ ಬೇಕು? ನೀರ್ ಬೇಕು. ಆ ನೀರ್ ಬಂಗಾರ ಇದ್ದಂಗೆ.
ಹೌದು, ನೀರು ಒಂದು ಬಂಗಾರ ಇದ್ದಂಗೆ. ಹೌದು
ಈಗ ಅದು ಐತಪ್ಪ ಅಂತಂದ್ರ ಅವನ ಹೊಲದಲ್ಲಿ 100% ಇದೆ, ಇಲ್ಲಿ ನೀನ್ ಪಾಯಿಂಟ್ ಮಾಡಿ ನೀನ್ ಹಾಕ್ಸು ಅಂತ ಹೇಳಿದ್ದೀವಿ.
ಹೌದು ಹೌದು, ಎಲ್ಲಾನು ಸಕ್ಸಸ್ ಆಗ್ಯಾವ.
ಅವು ಸಕ್ಸಸ್ನು ಆಗಿವೆ.
ಇಲ್ಲ ಅಂದ್ರೆ ಇಲ್ಲ.
100% ಸಕ್ಸಸ್. ಇಲ್ಲ ಅಂದ್ರೆ ಇಲ್ಲ, ಹಾಕ್ಸ್ಬೇಡ ಅಂತ ಅವರಿಗೆ ಸ್ಪಷ್ಟವಾಗಿ ಹೇಳೇ ಬರ್ತೀವಿ.
ಓಕೆ.